ಯೇಸುವನ್ನು ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದಾತನ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ, ಕ್ರಿಸ್ತ ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮರ್ತ್ಯ ದೇಹಗಳನ್ನು ಸಹ ಬದುಕಿಸುವನು. ರೋಮಾಪುರದವರಿಗೆ ಎಂಟು ಹನ್ನೊಂದು. ಪ್ರಿಯರೇ, ಈ ಲೋಕದಲ್ಲಿ ಬೇರೆ ಯಾರಿಗೂ ಸಿಗದೇ ಇರುವಂಥ ಒಂದು ಶ್ರೇಷ್ಠವಾದಂಥ ಭಾಗ್ಯವು ಕ್ರಿಸ್ತನಲ್ಲಿರುವಂಥ ನಮಗೆ ಸಿಕ್ಕಿದೆ. ಅದೇನೆಂದರೆ ದೇವರ ಆತ್ಮನು ನಮ್ಮೊಳಗೆ ವಾಸವಾಗಿರುವಂಥದ್ದು. ಆ ಆತ್ಮನೇ ಯೇಸುವನ್ನು ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದನು. ಅದೇ ಆತ್ಮನು ನಮ್ಮನ್ನು ಕೂಡ ಎಬ್ಬಿಸುತ್ತಾನೆ, ಪರಲೋಕದಲ್ಲಿ ನಿತ್ಯ ನಿತ್ಯವಾಗಿ ವಾಸಿಸುವಂತೆ ಕಾರ್ಯ ಮಾಡುತ್ತಾನೆ. ಆದ್ದರಿಂದ ಸಂತೋಷ ಪಡಿ. ದೇವರು ನಿಮ್ಮ ಸಂಗಡ ಇದ್ದು ಈ ವಾಕ್ಯಾನುಸಾರವಾಗಿ ನಿಮ್ಮನ್ನು ಆಶೀರ್ವದಿಸುವರು. ಆಮೇನ್.